ಇವತ್ತು ನಾವು ಒಂದು ಗೇಮ್ ಆಟಾಡ್ತಿದೀವಿ.
ಇವತ್ತು ನಾವು ಅಸ ಯಾಕಂತ ಇವತ್ತು ಜುಮಿಸ್ ಥೀಮ್ ಅಂತಿದೆ. ಬರೀ ದಿಂದ್ರೆ ಬಿದ್ರೆ ಅಂತ ಅಲ್ಲ, ಸ್ವಲ್ಪ ಫನ್, ಸ್ವಲ್ಪ ಜೋಕ್ ಎಲ್ಲ ಇರಬೇಕು ತಾನೆ. ಅದಕ್ಕೆ ಒಂದು ಚಿಕ್ಕ ಗೇಮ್ ಮಾಡಿದೀವಿ.
ಅದು ಸಹ ಜೋಕ್, ಫುಲ್ ಆಗಿ ಜೋಕಿಂದ.
Pick and act of the guessing word.
ಅದು ಸಹ ಗೇಮ್ ಅಂದ್ರೆ ಯಾರಾದ್ರೆ ಒಬ್ರಿಗೆ ಕಿವಿಯಲ್ಲಿ ಒಂದು ವರ್ಡ್ ಹೇಳ್ತಾರೆ, ಅನಿಮಲ್. ಅವರು ಬಂದು ರಿಯಾಕ್ಟ್ ಮಾಡ್ಬೇಕು. ಅದೆಲ್ಲ ಅವರೆಲ್ಲ ಗೆಸ್ ಮಾಡ್ಬೇಕು. ಅದು ಫುಲ್ ಫನ್ ಇರ್ತದೆ. ಬನ್ನಿ ನೋಡೋಣ. ಹಾಗೆ
ಮನೆಯಲ್ಲಿ
ತನ್ನ ಮನೆ ಹುಡುಕ್ಲಿಕ್ಕೆ ಆಗಲ್ಲ ಅಂತ ಅಳು.
ಎಲ್ಲರೂ ತಪ್ಪಾಗಿದ್ದಾರೆ ಗೈಸ್. ರಿಯಲ್ ಆನ್ಸರ್ ಚಿಂಪಾಂಜಿ ಮನೆ ಹುಡುಕ್ತಿರ್ತದೆ, ಆದ್ರೆ ಅದಕ್ಕೆ ಮನೆಗೆ ಸಿಕ್ಕಿಲ್ಲ. ಅದು ಹಗ್ಗ ಕೂಗ್ತಾ ಕೂಗ್ತಾ ಅದು ಅಮ್ಮನ ಹುಡ್ಕೊಂಡು ಹೋಗ್ತದೆ. ಆದ್ರೆ ಅದಕ್ಕೆ ಅಮ್ಮ ಸಿಕ್ಕಿಲ್ಲ. ಅದಕ್ಕೆ ಅದು ಕೂಗ್ತಾ ಮನೆ ಸೈಡ್ ಕೂತ್ಕೊಂಡಿರ್ತದೆ.
ಔಟ್ಡೋರ್ Funny ಗೇಮ್ಸ್ ಆಡೋಣ.
ಅಲ್ಲ.
ನಿಮಗೆ
Thank you.
ಇಲ್ಲಿಂದ ಬಂದು
ನೀನು ಅಡ್ವರ್ಟೈಸ್ಮೆಂಟ್ ಅಲ್ಲ, ಅದಕ್ಕೆ ನಿನಗೆ ಎಂಡ್ ಮಾಡೋಣ ಅಂತ.
ನೆಕ್ಸ್ಟ್ ಪಾನಕ ಉಂಟು ಮಾಡ್ಬೇಕು. ಹೀಗೆ ಮಾಡು. ನೆಕ್ಸ್ಟ್ ಪಾನಕ ಇವರದ ಫ್ರೆಂಡ್ಶಿಪ್ ಮಾರೆ, ಎಂತ ಫ್ರೆಂಡ್ಶಿಪ್ ಅಂತ ಇವರೆಲ್ಲ ಹಿಂಗೆ
ಬಟ್ಟೆ ಇಟ್ಕೊಂಡು
ನಮ್ಮದು ಗರ್ಲ್ಸ್ ಟೀಮ್, ಅವ್ರದ್ದು ಬಾಯ್ಸ್ ಟೀಮ್. ಜಂಪ್ ಮಾಡಿ, ಜಂಪ್ ಮಾಡಿ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಬೇಗ.
ಅಲ್ಲಿ ಬಾಯ್ಸ್, ಅವರಲ್ಲಿ ಹಿಡ್ಕೊಳ್ಬೇಡಿ ಮಾರೆ. ಬಾಯ್ಸ್ ನೋಡಿ, ಬಾಯ್ಸ್ ನಾವು ಸಹ ಮಾಡೋಣ.
ಕರಾಟೆ ಮಾಡ್ತಿದ್ದಾರೆ. ಬನ್ನಿ ಬನ್ನಿ
ಬಾಯ್ಸ್, ನಾವು ಸಹ ಮಾಡೋಣ, ಬನ್ನಿ ಹಿಡ್ಕೊಂಡು. ನಾವು ಗರ್ಲ್ಸ್ ಹಿಡ್ಕೊಳ್ಳ.
ಬನ್ನಿ, ಪ್ಲೀಸ್ ಕಮ್. ಹೋಗ ಹೋಗ ಆ ಕಡೆ.
ಈಗ ಮುಂದೆ ಹೋಗಿ.
ಮೇರಿ ಜಿಂದಗಿ ಸೆ ರಖನೆ ಮೇರಾ ಕहीं
ಏ, ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್, ಲುಂಗಿ ಡ್ಯಾನ್ಸ್.
Dance dance.
ಯಾರಾ ಮೇ ಯಾರಾ ತೂ
Shake, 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 shake.
ಪಾಗಲ್ ಏಕ್ ನಂಬರ್ ಐಸಾಲ್
ಏಕ್ ನಂಬರ್, shake, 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 Sundar, I do I ತೆಗಿ ತೆಗಿ ತೆಗಿ
सुंदर तुझे डिंपल एक नंबर तुझे नंबर
ಏಕ್ ನಂಬರ್, I Lal shaky shaky shake, I Sundar, I dimple.
है कितना सुंदर तुझे Dimple ತೆಗಿ ತೆಗಿ.
Hi guys, ಇದು ನನ್ನ ಬ್ರೇಸ್ಲೈಟ್ ನೋಡಿ.
ನೋಡಿ ಗೈಸ್,
ಇದು ಹೆಂಗ್ ಓಪನ್ ಅಂತ ನೋಡಿ.
ನೋಡು,
ಇದನ್ನ ಕೈಗೆ ಹಾಕ್ಲಿಕ್ಕೆ ಹೆಂಗೇನೆ ಕಷ್ಟ ಅಲ್ಲ, ಅದಕ್ಕೆ ಇಲ್ಲಿಂದ ಇಲ್ಲಿ ನೋಡಿ ಡೈಮಂಡ್ ತರ ಕಾಣ್ತದೆ. ಅದು ಇದು ಡೈಮಂಡ್ ಅಲ್ಲ ನೋಡಿ. ಹಿಂಗೆ ಓಪನ್ ಮಾಡಬಹುದು, ಹಿಂಗೆ ಓಪನ್ ಮಾಡಿ ಹಿಂಗೆ ಹಾಕೋದು.
ನಮಸ್ತೆ, ನಾನು ಹೇಮ ಅವರಿಗೆ ಒಂದು ಬ್ರಾಸ್ಲೆಟ್ ನಾನಾಗಿ ಒಂದು ತಗೊಂಡಿದ್ದೇನೆ. ಇದು 1 ಲ್ಯಾಕ್ ಆಗಿದೆ. ಇದು ಚಿನ್ನದ್ದು ನೋಡಿ, ನೀವು ನಂಬುದಿಲ್ಲ ನೋಡಿ ನನ್ನ ಬ್ರಾಸ್ಲೆಟ್. ಹಾಗಾಗಿ ನಾವೀಗ ಹೇಮಕ್ಕ ಮತ್ತೆ ಹಾಕೋಣ ಬನ್ನಿ.
ಈಗ ನೆಕ್ಸ್ಟ್ ನನ್ನ ಗಿಫ್ಟ್ ಉಂಟು.